ಅಲ್ಲ, ಅದನ್ನ ಯಾಕೆ ಮಾಡ್ತೀರ ಅನ್ನೋ ತಿಳಿಯವಲ್ಲ ನನಗ. ಒಮ್ಮೆ ಜೀವನದಾಗ ಹುಟ್ಟಿವಣ, ಮಾಡಿದ್ರೆ ಒಳ್ಳೇದ್ ಮಾಡು ಅಣ್ಣ. ನೀ ಮಾಡೋ ಮತ್ತ ನನ್ನ ಬಾಯಿ ಬಹಳ ಸುಮಾರು ಅದಾವ.
ಇರ್ಲಿ.
ನೀ ಮಾಡೋ ಇಂಥ ವ್ಯವಹಾರಕ್ಕ ನಿನಗೇನೋ ಅನ್ನಂಗಿಲ್ಲ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಕಲ್ಲು ಒಗದಾಗ ಯಾರು ಏನೋ ಅನ್ನಂಗಿಲ್ರಿ ಅಣ್ಣ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಸರ್, ದಯವಿಟ್ಟು ಅಣ್ಣ, ನಿಮ್ಮ ಒಗದಾರಿಗೆ ಯಾರು ಏನೋ ಅನ್ನೋದಿಲ್ರಿ. ಸೀದಾ ಮಾತು ಬರೋದು ಎಲ್ಲಿ ಗೊತ್ತಂದ್ರೆ ಮನ್ಯಾಗ ಸಿಗಬಾರ್ದ ಸಿಕ್ಕಿರಿ.
ಯಾಕಂದ್ರ
ಒಂದ್ ಮಾತು ಹೇಳ್ತೇನ್ರಿ, ಯಾಕೆ ನಿಮಗ ಅದನ್ನ ಮಾಡಬೇಡ್ರಿ ಅಂತೀನಂತ ಕೇಳ್ರಿ. ನಿಮ್ಮ ಮನ್ಯಾಗ ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮ ಅಣ್ಣ ತಮ್ಮರು ಎಲ್ಲರೂ ಅದಾರ. ಅದ ನಿಮ್ಮವ್ವ ನಿಮ್ಮಪ್ಪ ಕಲ್ಲು ಹೋಗಿರ್ ನೋಡೋಣ, ಒಗದವಂಗ ಹೇಳತ್ತೀನಿ ನಾ. ನಿಮ್ಮೂರು ಇಲ್ಲಿ CC camera ಅದಾವತ್ತ, ಯಾಕೆ ಬೇಕ್ರಿ ಅಣ್ಣ? ಅಲ್ಲ, ಅದನ್ನ ಯಾಕೆ ಮಾಡ್ತೀರ ಅನ್ನೋ ತಿಳಿಯವಲ್ಲ ನನಗ. ಒಮ್ಮೆ ಜೀವನದಾಗ ಹುಟ್ಟಿವಣ, ಮಾಡಿದ್ರೆ ಒಳ್ಳೇದ್ ಮಾಡು ಅಣ್ಣ. ನೀ ಮಾಡೋ ಮತ್ತ ನನ್ನ ಬಾಯಿ ಬಹಳ ಸುಮಾರು ಅದಾವ.
ಇರ್ಲಿ.
ನೀ ಮಾಡು ಇಂಥ ವ್ಯವಹಾರಕ್ಕ ನಿನಗೇನೋ ಅನ್ನಂಗಿಲ್ಲ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಕಲ್ಲು ಒಗದಾಗ ಯಾರು ಏನೋ ಅನ್ನಂಗಿಲ್ರಿ ಅಣ್ಣ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಸರ್, ದಯವಿಟ್ಟು ಅಣ್ಣ, ನಿಮ್ಮ ಒಗದಾರಿಗೆ ಯಾರು ಏನೋ ಅನ್ನೋದಿಲ್ರಿ. ಸೀದಾ ಮಾತು ಬರೋದು ಎಲ್ಲಿ ಗೊತ್ತನ್ರಿ? ಮನ್ಯಾಗಿರುವಂತ ಏನೋ ತಪ್ಪು ಮಾಡಿರಲ್ಲ. ಮೈಲಾರಿ ಯಾರ ಮಗ ಅಂತ ನಮ್ಮ ಊರಾಗ ಕೇಳ್ತಾರ. ನಮ್ಮ ಅಪ್ಪನ ಹೆಸರು ಕಳಕಪ್ಪನ ಮಗ ಅಂತ. ಏ ಹುಡುಗ ಬಡತನದಾಗ ಹುಟ್ಟಿದ, ಇವತ್ತ ತಂದೆ ತಾಯಿ ಕೀರ್ತಿ ತಂದಪ್ಪ ಅಂತ. ಅದ ನಾನು ಕೆಟ್ಟ ಕೆಲಸ ಮಾಡ್ಕೊಂತ, ಏ ಆ ಹುಚ್ಚ ಮಗಂದ ಏನ್ ಹೇಳ್ತಿರೋ? ಅವ ಏನು ಒಳ್ಳೆ ಕೆಲಸ ಮನ್ಯಾಗ ಅವ್ರ ಅಪ್ಪ ಅವ್ರವ ಅಂತಾರ ಇರ್ಬೇಕ, ಅವನು ಅಂತದ ಮಾಡ ಆತನ. ಅದಕ್ಕೆ ದಯವಿಟ್ಟು ತಂದೆ ತಾಯಿ ಒಳ್ಳೆಯರಿದ್ರು ಮಕ್ಕಳು ಮಾಡುವಂತ ಕೆಲಸದ ಮ್ಯಾಗ ತಂದೆ ತಾಯಿ ಹೆಸರು ಬರ್ತವ್ರೇನ? ತಂದೆ ತಾಯಿ ಒಳ್ಳೆಯರಿರ್ತಾರ, ನಾವು ಮಾಡೋ ಹಲ್ಕಟ್ಟ ವ್ಯವಹಾರಕ್ಕ ತಂದೆ ತಾಯಿ ಮರ್ಯಾದೆ ತೆಗೆಯುವಂತ ಬಾಳೆ ನಾವು ಮಾಡತ್ತೀವಿ. ದಯವಿಟ್ಟು ಅಣ್ಣ, ಒಗದಾವ್ ನೀ ಯಾರ ಇರೋ ಪುಣ್ಯ ಬರಲಿ. ನೀ ಕಲ್ಲು ಒಗದೆ ಅದಕ್ಕೆಲ್ಲ ಮನೆ ಕಟ್ಕೊಳ್ಳುವಂತ ಶಕ್ತಿ ಭಗವಂತ ನಮಗೆ ಕೊಟ್ಟಾನ ಕಲಾವಿದರಿಗೆ, ನಾ ಕಟ್ಕೋತೀನಿ. Thank you.
ಯಾಕಂದ್ರ ಒಂದ್ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರ ತುಂಬಾ ಜನರು ಶ್ರಮ ಇರ್ತೈತೆ ಅಣ್ಣ. ದಯವಿಟ್ಟು ಕಾರ್ಯಕ್ರಮ ಹಾಳು ಮಾಡ್ಬೇಡ್ರಿ, ಕುಂತ ಕಾರ್ಯಕ್ರಮ ಕೇಳ್ರಿ ಅಂತ ಹೇಳ್ತಾ ಬರ್ಲಿ. ಈಗ ಇನ್ನೊಂದ್ ಜೋರ ಜನಪದ ತಗೋಣ, ಜೋರ ಜನಪದ.
ಹಲೋ ಮಲ್ಲೋಣ, ಕಾರ್ಯಕ್ರಮ ಹಾಳಾಗತ್ತಾನ ನೀ. ಅವ 50 ಕಲ್ಲು ಹೋಗಿದ್ರೆ 50 ಆಡ ಹೆಚ್ಚಿಗೆ ಆಡ್ತೀನ ಮತ್ತೆ.
ಬರ್ಲಿ ಜೋರ ಜನಪದ ತಗೊಂಡ್ರ, ಇನ್ನೊಂದ್ ಜನಪದ ತಗೊಂಡ್ರ.
ಅನ್ಕೊಂಡಿ ನಾ ಹೇಳ್ತೀನಿ, ಆ ಬರ್ಲಿ ಚಪ್ಪಾಳೆ ನಮ್ ಗಂಡ್ ಮಕ್ಳು.
ಅಯ್ಯೋ ಅಣ್ಣ, ಈ ಲಕ್ಷ್ಮಿ ನೋಡಕ್ ಎಷ್ಟ್ ಮಂದಿ ಬಂದ್ರಿ? ಕೈ ಎತ್ತರ ನೋಡೋಣ. 1, 2, 4.
ಏ ನಮ್ ಹೆಣ್ಮಕ್ಳು ಎತ್ರಿ.
ಅಣ್ಣ, ನಮ್ಮನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ಅಣ್ಣ? ಅವಿ ನೀ ಮುಗುದಿಂದ ಕಾಂಗ್ರೆಸ್ ಗಿಡ ಕೂರ್ಲಕೊಂಬಿಣ್ಣಿ.
ಯಾಕ ನಮ್ ಹೆಣ್ಮಕ್ಳು ಒಬ್ರು ಎತ್ತಿಲ್ಲ ಗೊತ್ತೈತೇನ?
ತಡಿ ಯವ್ವ, ನಾನ್ ನೋಡಕ್ ಎಷ್ಟ್ ಮಂದಿ ಬಂದಿರಿ ನನ್ನ ತಾಯಂದ್ರ? ತಡಿ ಒಂದ್ ನಿಮಿಷ. ಯಾರ್ ಕೈ ಎತ್ತಿರಿ ಯವ್ವ, ನಿಮಗ್ ಭಗವಂತ ಒಳ್ಳೇದು ಮಾಡ್ಲಿ. ಯಾರ್ ಕೈ ಎತ್ತಲಾರ್ದ ಸುಮ್ಮ ಕೂತಿರಿ ನೋಡ, ಮುಂಜಾನೆ ನಿಮ್ಮಣ್ಣ
ಹಾ ಏ ಏನದು
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಹಂಗಂದೆ? ಆ ಗ್ಯಾಪ್ ಕೊಡಬೇಡ ನೀ.
ನಾವ್ ಗ್ಯಾಪ್ ಕೊಟ್ಟು ಕೊಟ್ಟ ಇವತ್ತು ಇಲ್ಲಿಗೆ ಬಂದೀವಿ. ಅಲ್ಲಿ ನೀ ಬ್ಯಾಂಕ್ ಮಾವ,
ಎಲ್ಲನು
ಎಲ್ಲರೂ ಆರ್ಕೆಸ್ ನೋಡಕ್ ಕೂತ್ರ ಅವ ವ್ಯಾಪಾರ ಕೂತಾನಿಲ್ಲ.
ಏ ನಾನು ನೋಡೇ ಇಲ್ಲ.
ಅಯ್ಯ, ಅವನು ನೋಡಿದ್ರೆ ನೀ ಬಿಡ್ದ ಇಲ್ಲ. ಅಂಗಡಿ ಅಂಗಡಿ ಏ ಅಂಗಡಿ ಉಗ್ಗು
ಏ ಯಾಕೆ ತಪ್ಪು ತಿಳ್ಕೊತೀರಿ? ಹಾ, ಅದು ಹಂಗ ಹಂಗೆ ಗ್ಯಾಪ್ ಕೊಡ್ತಾನ.
ಅವು ಹುರುಪಿಗೆದ್ದ ವಾಳೆಗ ಹುಡ್ರ ಹಂಗವು.
ವಾ, ಚಾಕ್ಲೇಟ್ ಕೇಕ್ ಇಡ್ಲ ಇಟ್ಟ ನನ್ ಸಂಬಂಧ.
ಅಯ್ಯ, ಅವನು ಕಿಟ್ಕ್ಯಾಟ್ ನೋಡಿಲ್ಲಿ ಚಾಕ್ಲೇಟ್.
ಅದು ನನ್ ಸಂಬಂಧ ಇಟ್ಟಿರಲ್ಲ
ಅಯ್ ಹಚ್ಚಿ ನಿನ್ನ ಸಂಬಂಧ ಡೈರಿ ಮಿಲ್ಕ್ ತಂದಾನ.
ಯಾಕ? ನೋಡು ಎಷ್ಟು ಪ್ರೀತಿ ಅದ ನನ್ ಮೇಲೆ.
ಪ್ರೀತಿ ಅಲ್ಲದ.
ಮತ್ತೆ
ನಮ್ಮ ಕಡೆ ಒಂದು ಗಾದೆ ಮಾತು ಹೇಳ್ತಾರ ಕಕ್ಕ, ಅದು ಹೇಳಿದ್ರೆ ಏನಾಕೈತೆ ಏನ?
ಏನದು? ಯಾಕೆ ಹೇಳ್ಬೇಕು? ಹಾ
ಏಯ್ ಹೇಳುದ್ ದೊಡ್ಡದಲ್ಲ, ಇವನು ಮುಂಜಾನೆ ಹಾಕ್ಬಿಡ್ತಾರ, ಟ್ರೂಲ್ ಆಗ್ಬಿಡ್ತಾವು. ಈಗ ನೋಡ ಅವ ಡೈಲಾಗ್ ಇನ್ನೂ ನೆನಪಿಟ್ಟಾನ ಅದನ್ನ.
ಇಲ್ಲ, ಯಾರ್ಯಾರು ಗೊತ್ತಾ? ಗೊತ್ತಾ?
ಅಲ್ ಕಕ್ಕ, ನೀ ಬ್ಯಾಂಕು ನೀ ಏನ್ ಇಕ್ಕಿ ಸಂಬಂಧ ಅಂಗಡಿ ಇಟ್ಟಿಯೋ?
ಯಾವ್ದು? ಹ್ಞೂ ಅನ್ ಹ್ಞೂ ಅನ್.
ಬಾಳ ಮಾತಾಡ್ಬೇಡ, ಹಿಡಿದು ಬಾಂಕ ನೋಡು.
ಯಾಕ? ಆ ನಿಮ್ಗೆ ಯಾರ್ಯಾರು ಗೊತ್ತಾ ಅದು?
ಅಲ್ಲಿ ಡಬ್ಬಿ ಹಸೋದ ನೆನಸ್ ಕಾಕನ್ ಮುಂದ.
1 2 3 4
ಏಯ್ ಕೈ ಬಿಡು, ಎಲ್ಲಿ ಅದು ಲೆಕ್ಕ ಮಾಡುದು?
8 8.
ಅಯ್ ಲೆಕ್ಕ ನೀ ಬ್ಯಾರೆ ಏನ ಲೆಕ್ಕ ಮಾಡಿ.
ಇಲ್ಲ
ಏ ಕಾಕ ಕೈ ತೆಗಿ ಅದನ್ನ. ಏಯ್ ಅಲ್ಲಿ ಕೈ ತೆಗಿ. ಅಯ್ಯೋ ಮಂತ ಹೇಳ್ತಾನಪ್ಪ.
ಏ ಇಲ್ಲ, ನಾ ಕರೆಕ್ಟಾಗಿ ಎಣಸಿನ.
ಹಾ ಅಲ್ಲ ನೋಡಿ ವಿಚಾರ, ಅಂಗಡಿನಿಂದ ಅನ್ಕಾಕಿದ ನಿಂಬದ. ಅಲ್ಲ ಒಳಗಷ್ಟು ಜಾಗ ಇದ್ದು ನಿಮ್ ಮುಂದೆ ಬಂದಿಕ್ಕಿ ಪಾಳಿ ಹಚ್ಚಂದ್ರೆ ನೀ ಬೆಂಕಿ ನೀ.
9 9 9.
ಹಾ ಇನ್ನೊಂದ್ ಎಲ್ಲಿತ್ತ?
ಮಾವ ನೀ ಹೇಳ್ ನೋಡೋಣ.
ಮಾವ ಅನ್ಬೇಡ, ಹಾಕ ಒಳಗ್ ಕಸ್ಬರಿ ತರಕೋ ಅದ್ಲ ಅಲೆ ನಿನ್ನ ತೌಡ ತಗೋತಾಳ ಯಪ್ಪ.
ಏ ಇಲ್ಲ, ಹಾ ಇಲ್ಲ, ಅವರು ನನಗ ಚಾಕ್ಲೇಟ್ ತಗೊಂಬರ.
ಯಾಕ ಖಾರ ಪುಡಿ ಅದೇನೋ ತರಬೇಡ, ಬಡಿ ಹಂಗಿದ್ರೆ ಕೈ ಹಿಡ್ಕೊಂಡ್ ಬರ್ದ್ ಬಿಡ್ ಬನ್ನಿ. ಖಾರ ಪುಡಿ ಹೋಗಿಲ್ಲ ಅದನ್ನ ವೇಸ್ಟ್ ಮಾಡ್ಬೇಡ ಮತ್ ನೀ.
ನಮ್ಮ ಅಕ್ಕ ಎದಕ್ ಹೋಗ್ಯಾಳ ಗೊತ್ತೈತೇನ?
ಹಾ
ನನಗ ಚಾಕ್ಲೇಟ್ ತಗೊಂಬರಕ್ ಹೋಗ್ಯಾಳ. ಚಾಕ್ಲೇಟ್ ನಂಗೆ ಅದಿನಲ್ಲ, ಅದಕ್ಕೆ ನಂಗೆ ಚಾಕ್ಲೇಟ್ ತಗೊಂಬರಕ್ ಹೋಗ್ಯಾಳ.
ಅಂದ್ರ ಒಟ್ಟ ಈ ಅಂಗಡಿಯಾಗ ಇನ್ನ ಅರ್ಧ ಪಾಲ್ ಮಾಡ್ಬೇಕಂತ ಮಾಡಿ.
ಅರ್ಧ ಪಾಲ? ಏ ಹಂಗಿಲ್ಲ.
ಅವ ಏನಾಗ್ಬೇಕ್ ನಿಂಗ?
ಮಾವ
ಸತ್ತವ.
ಹೌದಿಲ್ಲ?
ಅಲ್ಲ ಕಾಕ, ಹಾಸಿ ಹೊರಗೆ ಬಂದ್ರೆ ನೀನ್ ನಾಳೆ ನಾನು ಕೂಡ ಹನುಮಪ್ಪನ ಗುಡಿಗೆ ಬರೋದಾಗತ್ ನೀನು.
ಹ್ಞೂ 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 ಮಾವ ಒಳಗೊಳಗ ಖುಷಿ ಆಗಕತ್ತೈತಿ ನೋಡ, ಎಷ್ಟ್ ನಗಕತ್ತಾನ.
ಅವ ಏನಂತನ ಗೊತ್ತನ?
ಏನು
ಅವನವನ್ ಈ ಅಂಗಡಿ ಹೋದ್ರು ಅಲ್ಲಿ ಮೈಲಾರಿ ಇದನ್ನ ಬಾವು ಕನ್ಸೆ ಕಳ್ಸೋಣ ಅಂತ ನಾವ.
ಭೌಂಕ ನಿಮ್ಗೆ ಯಾರು?
Thank you. ಈಗ ಒಂದು ಗೀತೆ ತದನಂತರದಲ್ಲಿ ಓಕೆ, ನಮ್ಮ ಮಲ್ಲಣ್ಣವರು ಶಿವಣ್ಣವರು ದಯವಿಟ್ಟು, ನಮ್ಮ ಬಾಲಾಜಿ ಬೇಕರಿ ಓನರ್, ನಮ್ಮ ಅಣ್ಣಾಜಿ ಬೇಕರಿ ಓನರ್ ದಯವಿಟ್ಟು ಶಿವಣ್ಣವರು ವೇದಿಕೆ ಬರ್ಬೇಕಂತ ಕೇಳ್ಕೊತೀವಿ. ಬರ್ರಿ ಅಣ್ಣ, ಬರ್ಲಿ ಜೋರ ಚಪ್ಪಾಳೆ. ನೀವು ಬೇಡ.
ನಾವು ಗರ್ಲ್ಸ್ ಹೊಡ್ರಿ ಚಪ್ಪಾಳೆ. ನಾವೆದಕ್ ಕಮ್ಮಿ ಇದೀವ್ರಿ?
ಆಡ್ರಿ ಚಪ್ಪಾಳೆ. ನಾನು ಅನ್ನ ಹೇಳಿನಿ.
ನಾನು ಚಪ್ಪಾಳೆ ಚಪ್ಪಾಳೆ.
ನಾನು ಮತ್ ನಾ ಏನಂದೆ?
ನೀನು ಚಪ್ಪಾಳ ಅಂದಿ.
ಆಯ್, ಚಪ್ಪಾಳೆ ಅಂದೇನಿಲ್ಲ ನಾ.
ಏನಂದರಿ? ಏನಂದರಿ? ಆ ಬರ್ಲಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ.
ಯವು ಸಾಕ್ ಬಿಡ್ರಿ ಬೈ, ಸಾಕ್ ಬಿಡ್ರಿ.
ನೋಡ,
ಅದನ್ನು ಹೊಡಿಲೇ ಬ್ಯಾಡ ಅಂತಿರ್ಲಿ, ಏನ್ರ ಕೊಂಡು ತೊಗೊಂಬರ್ತೀರಿ ಏನನ್ನ? ಬರ್ಲಿ ಜೋರ ಚಪ್ಪಾಳೆ.
ಎಟ್ಟೆ ಆಗ್ಲಿ.
ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಮನೆದೇವ್ರ ರಾಣಿ.
ಅಣ್ಣ ಅಲ್ಲಿ ಬರೋದಿಲ್ಲ ಚಪ್ಪಾಳೆ, ಇಲ್ಲಿ ಬರ್ದ ನೋಡು.
ಮತ್ತಿನ್ನೇನು
ಭಾರಿ ಜೋರ ಚಪ್ಪಾಳೆ. ಇದು ಹುಡುಗರ ಪವರ್ ಅಂದ್ರ.
ಅಪ್ಪಿ, ಹುಲಿ ಕಾಡ್ನಾಗಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿಗಳು ಹುಲಿಗಳು ಇವು ಯಾವತ್ತು ಇವು.
ನಾವು ಹೆಣ್ಣುಲಿ
ನೀ ಎಟ್ ಹುಲಿ ಆದ್ರೇನು ಬ್ಯಾಟಿಗಾರ ಮಾ ನನಗ ಆಕಿಗೆ. ಹಾ ನೋಡ, ಲಕ್ಷ್ಮಿ ಒಂದೇ ಸವಾಲ್ 51 ರೂಪಾಯಿ.
ಅಲ್ಲ. ಸವಾಲ ನಂದೇನ್ ಸವಾಲ ಹರದಾಕ್ಲಾಕತ್ತೇನು?
ಏ ಕಾಕ, ಬರೀ 50 ರೂಪಾಯಿದಾಗ ವ್ಯಾಪಾರ ಆಕೈತಿ ಅಂದ್ರೆ ನಾ ಮಾನ್ಯ ಮಾಡ್ತಿದ್ನಲ್ಲೋ.
ಅದು ನೋಡ, ಅದೇ ನನಗ್ ಕೊಡಾಕ್ ಬಂದಿದ್ದ.
ಹಂಗಲ್ಲದ, ನನಗೇನ್ ಹೇಳಂಗ ಗೊತ್ತನವ?
ಹಾ, ಏನ್ ಹೇಳ್ಯಾನ?
ಈಗ 50 ರೂಪಾಯಿ ತಗೋ, ಕಾರ್ಯಕ್ರಮ ಮುಗ್ದಿಂದ ಮನಿಗೆ ಬಾ, ಆಕಿನ ಕರ್ಕೊಂಬಾ.
ಹಾ ಹಾ ಹಾ.
ಅಯ್ಯೋ, ನಮ್ ಕಾಕನ್ ನೋಟೆಲ್ಲ ಫುಲ್ ಹಣ್ಣು ಹಣ್ಣು ಆಗ್ಬಿಡೈತಿ. ನೀನ ಇಟ್ಕೋ ಮ್ಯಾಲ್ಕ ಜೋಪಾನ.
ಏ ಈಗ ಯಾಕ?
ಆಕಿಗೆ ಅವ್ನ್ ಲವರ್ ಕೊಟ್ಟಿದ್ದ, ಅವ ನೀನು ಕೊಟ್ಟಾನ.
ಏ ಬ್ಯಾಡ ಹಂಗಾದ್ರ. ಹ್ಮ್,
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ ನಿಮ್ ಮುಂಜಾನೆ ಅಂಗಡಿ ವ್ಯಾಪಾರ ಕಚ್ಚಿ ಆಕೆ ಸಂಬಂಧ. Thank you.
ಅಣ್ಣ ನಿಮ್ಮೆಲ್ರಿಗೂ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಹೇಳ್ತಿದ್ದೆ, ಆಗ ಇವರೇ ನಮ್ಮ ಅಣ್ಣಾರು. ಸರಿ ಬಂದು
ಬಾ ಅಣ್ಣ, ಬಾ ಬಾ ಅಣ್ಣ.
ನಮ್ಮ ಅಣ್ಣಾರ ಬಗ್ಗೆ ಯಾಕೆ ಈ ಮಾತು ಹೇಳತ್ತೀನಪ್ಪ ಅಂದ್ರೆ, ಎಲ್ಲರೂ ಮನ್ಯಾಗ ಅಣ್ಣತಮ್ರು ಹೆಂಗಿರ್ತಾರೋ ಹೆಂಗಿಲ್ಲ ಗೊತ್ತಿಲ್ಲ. ನಾವು 6 ಜನ ಅಣ್ಣತಮ್ರು, ರೈತರ ಮನೆ ಒಕ್ಕಲ್ತನ. ನನಗೆ ಆರಾಮಿಲ್ಲಾರ್ದಾಗ ಈ ಒಂದು 5 ವರ್ಷದಿಂದ ಸತ್ತ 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 ಅಂತಿದ್ರು. ಅಂಥದ್ದೊಂದು ಬರ್ಲಾರ್ದ ಒಂದು ಜಡ್ ಬಂದಿತ್ತು. ಹಿಂಗೆ ಹಾಲಾರವ್ರು ಏನೋ ಒಂದು ಮಾಡಿಸಿ ಏನೋ ಒಂದು ಆಗಿತ್ತು. ದವಾಖಾನಿಗೆ ಹೋದಾಗ ಬಾಗಲಕೋಟೆ, ಧಾರವಾಡ, ಲಾಸ್ಟ್ ಕಡೆಗೆ ಬೆಂಗ್ಳೂರಿಗೆ ಹೋದಾಗ ಏನೈತು, ಒಂದು ವಾರ ತನಕ ಇಟ್ಕೊಂಡು ಡಾಕ್ಟ್ರು ನಿಮ್ಮ ತಮ್ಮ ಉಳಿದೆಲ್ಲ ಕರ್ಕೊಂಡು ಹೋಗಂದಾಗ ನಮ್ಮ ಅಣ್ಣಾರು ಇಲ್ಲದಾರ. ಈ ಮಾತು ಯಾಕೆ ಹೇಳ್ತೀನಪ್ಪ ಅಂದ್ರೆ, ನಾವು ದುಡ್ದಿದ್ದು ಒಟ್ಟು ಒಲಿ ನಮ್ಮ ಅಣ್ಣ ಎತ್ತರ ನಾವು ಒಟ್ಟು ದುಡ್ದಿದ್ದು ಸರ್ವಸನ ಒಲಿ ನಮ್ಮ ತಮ್ಮ ಉಳಿಲಿ ಅಂತ ಹೇಳ್ಕೇಸಿಂದ ಭಾಳ ಕಷ್ಟಪಟ್ಟಾರ. ಎಲ್ರ ಮನ್ಯಾಗ ಅಣ್ಣತಮ್ರು ಹೆಂಗಿರ್ತಾರೋ ಹೆಂಗಿಲ್ಲ ಗೊತ್ತಿಲ್ಲ ಅಣ್ಣ. ಯಾವುದೇ ಕಾರಣಕ್ಕೂ ಅಣ್ಣ ತಮ್ಮ ಕಳ್ಳು ಬೆಳ್ಳಿ ಅನ್ನೋದು ನಮ್ಮದ ಯಾವ ದೋಸ್ತರು ಆಗಲ್ಲ, ಯಾರೂ ಆಗಲ್ಲ. ನಮ್ಮ ಕಳ್ಳಿಗೆ ನಾವೇ ಬಡದಾಡೋದು. ಅದಕ್ಕೆ ಅಣ್ಣ ನಮ್ಮ ಇಲ್ಲಿವರೆಗೂ ಬಂದು ನಮ್ಮ ಅಣ್ಣಗೆ ನಮ್ಮ ಅಣ್ಣನ ಆಶೀರ್ವಾದ ತೊಗೊಳಿಕಂದ್ರೆ ನಾವು ಜೀವನನ ಸಾರ್ಥಕ ಆಗೋದಿಲ್ಲ. Thank you ಅಣ್ಣ.
Thank you, thank you Annaji, thank you.
Thank you, thank you so much. ಬರಲಿ ಜೋರ ಚಪ್ಪಾಳೆ. ನಿಜವಾಗಿರಿ ಅಣ್ಣತಮ್ಮರು ಪಡೆದಾರ ಪುಣ್ಯವಂತರು ನಾವು. ನನಗೂ ಬ್ರದರ್ ಅದಾನ. ಇವತ್ತು ಇಷ್ಟೆಲ್ಲ ಸಪೋರ್ಟು ನನ್ನ ಬ್ರದರ್ ಸಪೋರ್ಟ್ ಇರುತ್ತೆ. ಯಾಕಂದ್ರೆ ಅಣ್ಣತಮ್ಮರು ಇರ್ಬೇಕ್ರಿ ಅಣ್ಣ ಜೀವನದಾಗ. ಯಾರು ನಮ್ಮ ಹಿಂದೆ ಬಂದು ನಿಂದಿರ್ತಾರಿಲ್ಲ ಗೊತ್ತಿಲ್ಲ, ಒಂದು ದೋಸ್ತಿ ಬರ್ತಾರ ಬಿಟ್ರೆ ನಮ್ಮ ಅಣ್ಣತಮ್ಮರು ಬಂದು ನಮ್ಮ ಹಿಂದೆ ನಿಂದಿರ್ತಾರೆ. ಅದಕ್ಕೆ ಜೀವನದಾಗ ದೋಸ್ತಿ ಬಂತು, ಅಣ್ಣತಮ್ಮರನ್ನು ಬಂತು, ಯಾವತ್ತು ಬಿಟ್ಟು ಕೊಡಬೇಡ್ರಣ್ಣ. Thank you.
ಯಾಕ ನಾವು ಬರಂಗಿಲ್ಲನು?
ನೀವು ಬಂದ್ರೆ ಮಣ್ಣು ಕೊಡಕ ಬರ್ತೀರಿ ನೀವು ಹಚ್ಚ. ನನ್ನ ಯಾಕೆ ನನ್ನ ಯಾಕೆ ರುಚಿಗೆ ಬಸ್ತೀವಿ ನೀ?
ಹಂಗ್ಯಾಕಂತಿ? ನಾವಿಲ್ದ ಗತಿ ಇರಂಗಿಲ್ಲ. ಎದಕ್ ಸುಮ್ಮ ಮಾತಾಡ್ತಿ?
ನಾವು ಮೊದಲ ಬಾಯಿ ಸುಮಾರು ಐತಿ ನಂದು. ಕೇಳ್ಯಾರ ನಮ್ಮ ಹುಡ್ರು ನೋಡ್ಯಾರ.
ಹಾ ಹೌದು.